R C B ಅಂತಿದೆಯಲ್ಲ, ಅಲ್ಲಿ ಕರ್ನಾಟಕದ ಪ್ಲೇಯರ್ಗಳು ಇದ್ದಾರಾ?
ಹೌದು.
ಇದ್ದಾರಾ? ನನಗೆ ಗೊತ್ತಿಲ್ಲ, ನಾನು ನೋಡಲ್ಲ, ಅದಕ್ಕೆ ಕೇಳಿದ್ದು.
ನೀವು ಮ್ಯಾಚ್ ಮ್ಯಾಚ್ ಫಾಲೋ ಮಾಡಲ್ಲ ಸರ್?
ಏಯ್, ಬೇರೆ ಕೆಲಸ ಇಲ್ವಾ ನನಗೆ? ಒಳ್ಳೆ ಕತೆ ಆಯಿತು. ನಿಮಗೆ ತಲೆ ಕೆಟ್ಟಿದೆ ಎಲ್ಲರಿಗೂ ಅಂತ, ನನಗೆ ಕೆಟ್ಟಿಲ್ಲ ಇನ್ನೂ.
ಇವತ್ತದನ್ನು
ಸುದ್ದಿ ತಿಳ್ಕೊತೀನಿ ಅಷ್ಟೇ. ಹಾಂ, ಆ ಆರ್ ಸಿ ಬಿ ಏನೋ ಒಟ್ಟಲ್ಲಿ ಯಾವುದೋ ಒಟ್ಟೊಂದು ಆರ್ ಸಿ ಬಿ ಹ್ಞೂ ಚಿನ್ನಸ್ವಾಮಿ ಅಂಗಳದಲ್ಲಿ ಇವತ್ತು ನಿನ್ನೆ ಮ್ಯಾಚ್ ಆಯ್ತಂತೆ. ನಮ್ಮ ಕರ್ನಾಟಕದ ರಾಹುಲ್, kl rahul ಬೇರೆ ಯಾವುದೋ ಟೀಮ್ಗೆ ಆಡ್ತಾರಂತೆ. ಅವ್ರು ಯಾವ ಟೀಮ್ಗೆ ಆಡೋದು? ಯಾವುದೋ ಒಂದು ಟೀಮ್. ಅಯ್ಯ, ನನಗೆ ಗೊತ್ತಿದೆ ಅವ್ರು ಯಾವ ಟೀಮ್ ಅಂತ. ಡೆಲ್ಲಿ ಇರ್ಬೇಕು ಅವ್ರು ಮೋಸ್ಟ್ಲಿ ಅವರು ಅಲ್ಲ?
ಡೆಲ್ಲಿನೇ ಸರ್. ಹಾಂ,
ಹಾಂ, ಡೆಲ್ಲಿಗೆ ಆಡ್ತಾರೆ. Very good. ಸರಿ, ನಿನ್ನೆ ಅದು ಗೆದ್ದುಬಿಟ್ಟಿದಾರಲ್ಲ, ಅದು ವಿನ್ನಿಂಗ್ ಶಾಟ್ ಹೊಡೆದ ಮೇಲೆ ಒಂದು ಸರಿ ಬ್ಯಾಟ್ ತಗೊಂಡು ಒಂದು ರೌಂಡ್ ಇದಾಕಿದ್ರಂತೆ, ಏನು ಹೇಳಿ, ಪಿಚ್ ಮೇಲೆ, ಹಾಂ, ಗೆರೆ ಸ ಸರ್ಕಲ್ ಹಾಕ್ಬಿಟ್ಟು ಮಧ್ಯದಲ್ಲಿ ಒಂದು ಸರಿ ಗುದ್ದಿದ್ರಂತೆ.
ಗೆರೆ ಹಾಕಿದ್ರು.
ಹೆಂಗೆ ನನ್ನ ಊರು ನನ್ನ ಪಿಚ್ಚು ಅನ್ನೋ ಟೈಪ್ ಸಂದೇಶ ಅಂತೆ ಅದು. ಆಮೇಲೆ ಏನೋ ಹೇಳಿದ್ರಂತೆ, ಇಲ್ಲ ಕಾಂತಾರ ಸಿನಿಮಾದ ದೃಶ್ಯ ನನಗೆ ಪ್ರೇರಣೆ, ನನ್ನ ಫೇವ್ರೇಟ್ ಸಿನಿಮಾ ಅದು ಅಂತ. ಹಾಂ, ಇರ್ಬೋದು, ಮದುವೆ ಆಗಿರೋದು ಆ ಕಡೆ ಹುಡುಗಿನೇ ಅಲ್ವೇ?
ಹ್ಞೂ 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 ಅದಕ್ಕೆ
ಹಾಂ, ಅದು ಯಾರಿಗೆ ಗೊತ್ತು?
ಇನ್ಫ್ಲುಯೆನ್ಸ್
ಹಾಂ, ಆಟ ಆಡ್ತಾ ಇದ್ದಾಗ ಮಧ್ಯದಲ್ಲಿ ಕೆರಳಿಸ್ಗಿಳಿಸಿರ್ಬೇಕು.
ಮೆಸೇಜ್ ಪಾಸ್ ಮಾಡಿ
ಹಾಂ, ಮೋಸ್ಟ್ಲಿ ಹಂಗಾಗಿರುತ್ತದು.
ಚಾನ್ಸಸ್ ಇರುತ್ತೆ.
ಸಿಕ್ಕರೆ ಕೇಳಬೇಕು ರಾಹುಲ್ಗೆ ನಾನು, ಅದು ಏನು ಅದನ್ನು ಪ್ರೊವೊಕೇಶನ್ ಏನದಕ್ಕೆ ಅಂತ.
ಹಾಂ, ಹೌದು, ಸುಮ್ಮನೆ ಸುಮ್ಮನೆ ಬರೋಕ್ಕೆ ಸಾಧ್ಯ ಇಲ್ಲ.
ಯಾರೋ ಕೆರಳಿಸಿರ್ತಾರೆ. ಹಾಂ, ಅದು ಹಂಗೆ ಬರಲ್ಲ ಅದಂಗೆ.
ಹ್ಞೂ,
ಅದಕ್ಕೆ ಅದು ಮ್ಯಾಚ್, ಯಾಕಂದರೆ ಆ ಫೇಸು ಹಾಗೇ ಇದೆ, ಅದು ಯಾರಿಗೋ ಹೇಳ್ತಿರೋದು ಅದನ್ನು, ಅದಕ್ಕೆ ಹಂಗೆ ಮಾಡಿರೋದು.
ಹೌದು
ಆಯಿತು, ಈಗ ನೆಕ್ಸ್ಟ್ ನೋಡೋಣ, ಕಾಂತಾರ ಬರುತ್ತೆ, ಇನ್ನೊಂದು ಟೂ ನೋ ಒನ್ನೋ ಯಾವುದೋ ಬರುತ್ತೆ.
ಹೌದು.
ಹಾಂ, ಅದೇನು ಅದಕ್ಕೂ ಏನೋ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಅಂತ ಮೊನ್ನೆ ಹಾಕಿದ್ರಿ. ಹ್ಞೂ, ಏನೋ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.